ಬರೀ ಚಪಾತಿನೇ ತಿನ್ಬೋದು, ಅಷ್ಟು ರುಚಿಯಾಗಿ ಹೇಗೆ ಮಾಡೋದು ಚಪಾತಿ ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ನಿಮಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ನಿಮ್ಮ ಇಷ್ಟ ಎಷ್ಟು ಕ್ವಾಂಟಿಟಿನಲ್ಲಿ ತಗೋತೀರಾ ಅನ್ನೋದು. ಅದಕ್ಕೆ ತಕ್ಕನಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನೀವೆಷ್ಟೇ ಕ್ವಾಂಟಿಟಿ ತಗೊಂಡಿರಲಿ ಒಂದು ಟೇಬಲ್ ಸ್ಪೂನು ಶುಗರ್ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಹಾಗೆಯೇ ಹಸಿ ಹಾಲು ಹಾಕೋತಾ ಇದ್ದೀನಿ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು. ಹೀಗೆ ಹಾಲು ಸಕ್ಕರೆ ಹಾಕೋದ್ರಿಂದ ರುಚಿ ಸ್ವಲ್ಪ ಹೆಚ್ಚಾಗುತ್ತೆ, ಅದಕ್ಕೋಸ್ಕರ ಹಾಕೊಳ್ಳಿ. ನೀವು ಬರೀ ಚಪಾತಿನೇ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಇವಾಗ ಒಂದ್ಸಲ ಚೆನ್ನಾಗಿ ಕಲಸ್ಕೊಳ್ಳಿ. ಎಲ್ಲ ಕಡೆನೂ ಶುಗರ್ ಆಗಲಿ ನಾವು ಹಾಕಿರುವಂಥ ಉಪ್ಪು ಎಲ್ಲ ಕಡೆನೂ ಅಳ್ಬೇಕು. ಹಾಗೆ ಒಂದ್ಸಲ ಕಲಸ್ಕೊಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀವು ಕಲಸ್ಕೋಬೇಕಾಗತ್ತೆ. ಒಂದೇ ಸಲ ಹಾಕೊಂಡ್ಬಿಟ್ಟು ತೆಳ್ಳಗೆ ಮಾಡ್ಕೊಳ್ಳೋದಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗೆ ಕಲಸ್ಕೊತಾ ಬನ್ನಿ. ನೀವು ಹೇಗೆ ಕಲಸ್ಕೋತಿರೋ ಅಷ್ಟು ಚೆನ್ನಾಗಿ ರುಚಿಯಾಗಿ ಸಾಫ್ಟಾಗಿ ಆ ಚಪಾತಿ ಬರುತ್ತೆ. ನಾವು ಚಪಾತಿ ಕಲಸ್ಕೋಬೇಕಾದ್ರೆ ನೀರು ಎಲ್ಲ ಕಡೆಗೂ ಅಳ್ಕೋಬೇಕು. ಹಾಗೆ ಒಂದ್ಸಲ ಕಲಸ್ಕೊಳ್ಳಿ. ನಿಮಗೆ ನೀರು ಸಾಕಾಗುತ್ತೆ ಅಂತ ನಿಮ್ಗೆ ಅನ್ಸುತ್ತಲ್ಲ, ಅವಾಗ ನೀರು ಹಾಕೋದನ್ನ ನಿಲ್ಲಿಸ್ಬಿಡಿ. ನೋಡಿ, ಇಷ್ಟೇ ಸಾಕಾಗುತ್ತೆ, ಮತ್ತೆ ನೀರು ನಾನು ಹಾಕೊಳ್ಳೋದಿಲ್ಲ, ಇದರಲ್ಲೇ ನಾನು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟೇ ನೀರು ಹಾಕೋದು, ಇನ್ನು ಮುಂದೆ ಹಾಕೋದಿಲ್ಲ. ಇದರಲ್ಲೇ ಚೆನ್ನಾಗಿ ಮಾಡ್ಕೋಬೇಕಾಗತ್ತೆ, ಕಲಸ್ಕೋಬೇಕಾಗತ್ತೆ. ಇನ್ನು ಸ್ವಲ್ಪನೂ ಕೂಡ ನೀರು ಹಾಕೊಳ್ಳೋ ಹಾಗಿಲ್ಲ. ಇನ್ನೂ ಹಾಕೋತೀವಿ ಅಂತಂದರೆ ಸ್ವಲ್ಪ ತೆಳ್ಳಗಾಗೋಗುತ್ತೆ, ಕೈಯೆಲ್ಲ ಅಂಟುತ್ತೆ, ಅದು ಸಾಫ್ಟ್ನೆಸ್ ಬರಲ್ಲ, ಆಮೇಲೆ ತುಂಬ ತೆಳ್ಳಗಾಗುತ್ತೆ. ಮತ್ತೆ ಹಿಟ್ಟು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೀವು ಏನಾದರೂ ನೀವು ಜಾಸ್ತಿ ನೀರು ಆ್ಯಡ್ ಮಾಡ್ಕೊಂಡಿದ್ರೆ ನೀವು ಸ್ವಲ್ಪ ಹಿಟ್ಟು ಹಾಕೊಂಡು ಚೆನ್ನಾಗಿ ಹೊಂದಿಸ್ಕೊಳ್ಳಿ. ನೋಡಿ, ಈ ರೀತಿ ರೌಂಡ್ ಶೇಪ್ ಆಗೋ ಥರ ತಗೊಂಬನ್ನಿ. ಆಮೇಲೆ ಚೆನ್ನಾಗಿ ಒಂದ್ಸಲ ಮಿದ್ಬಿಟ್ರೆ ಚಪಾತಿ ಹಿಟ್ಟು ರೆಡಿ ಆಗುತ್ತೆ. ಒಂದು ಸ್ವಲ್ಪನೂ ಬಾಣಲಿಲಿ ಉಳಿಬಾರ್ದು, ಎಲ್ಲ ಕಡೆನೂ ಕೆರ್ಕೊಂಡು ಕೆರ್ಕೊಂಡು ನೀಟಾಗಿ ಅದು ಹೇಗೆ ಕಾಣಬೇಕು ಅಂದರೆ ತೊಳೆದಿರೋ ಥರ ಪಾತ್ರೆ ಥರ ಕಾಣಬೇಕು. ಆ ರೀತಿ ನಾವು ಚಪಾತಿ ಹಿಟ್ಟನ್ನ ಕಲಸ್ಕೋಬೇಕಾಗತ್ತೆ. ಆ ರೀತಿ ಕಲಸ್ಕೊಂಡ್ರೆ ಚಪಾತಿ ತುಂಬ ಚೆನ್ನಾಗಿ ಬರುತ್ತೆ, ಯಾವುದೇ ಥರ ಏನೂ ಆಗೋದಿಲ್ಲ. ನೋಡಿ, ಈ ರೀತಿ ನಾದ್ಕೊಳ್ಳಿ, ಚೆನ್ನಾಗಿ ನಾದ್ಕೊಳ್ಳಿ. ಒಂದು ಐದು ನಿಮಿಷ ನಿಮಗೆ ಹೇಗೆ ಬರುತ್ತೋ ಹಾಗೆ ಈ ರೀತಿ ನಾದ್ಕೊಬಿಟ್ರೆ ಸಾಫ್ಟಾಗೆ ಬರುತ್ತೆ ಚಪಾತಿ. ನಿಮಗೆ ಯಾವ ಥರ ಬರುತ್ತೋ ಆ ಥರ ಮಿತ್ಕೊಳ್ಳಿ. ನಾನು ಹೇಗೆ ಮಿತ್ಕೋತೀನಿ ಅನ್ನೋದು ಗೊತ್ತಾಗುತ್ತೆ ವಿಡಿಯೋದಲ್ಲಿ, ನೋಡ್ಬಿಟ್ಟು ನೀವು ಮಾಡ್ಕೋಬೋದು. ನೋಡಿದ್ರೆ ಗೊತ್ತಾಗುತ್ತೆ ಹೇಗೆ ಮಿದಿಯೋದು, ಹೇಗೆ ಮಾಡೋದು ಅಂತ. ನೋಡಿ, ಇವಾಗ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕೊಂಡಿದ್ದಾದ್ಮೇಲೆ ಇನ್ನೊಂದ್ಸಲ ಚೆನ್ನಾಗಿ ಕಲಸ್ಕೊಂಡು ಮಿತ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಿತ್ಕೊಳ್ಳಿ. ಮಿತ್ಕೊಳ್ಳೋದ್ರಿಂದ ಚೆನ್ನಾಗಿ ಸಾಫ್ಟಾಗೆ ಬರುತ್ತೆ.
ಐದು ಚಪಾತಿ ತಿನ್ನೋ ಜಾಗದಲ್ಲಿ ಹತ್ತು ಚಪಾತಿ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಇದಕ್ಕೆ ಸೈಡಿಗೂ ಯಾವುದೇ ಬೇಡ, ಹಾಗೆ ರೋಲ್ ಮಾಡ್ಕೊಂಡು ತಿಂದ್ಬಿಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ಒಡೆದು ಒಡೆದು ನೀಟಾಗಿ ಮಿತ್ಕೊಂಬನ್ನಿ. ನಾನು ಇಲ್ಲಿ ಒಂದು ನಾಲ್ಕೈದು ಥರ ನಾನು ಮಿದ್ದಿದ್ದೀನಿ. ನಿಮಗೆ ಹೇಗೆ ಬರುತ್ತೋ ಹಾಗೆ ನೀವು ಮಿತ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಚಪಾತಿ, ತುಂಬ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ. ಈ ರೀತಿ ಮಾಮೂಲಿ ಚಪಾತಿ ಮಾಡೋದ್ಕಿಂತ ಈ ರೀತಿ ಕಲಿಸ್ಕೊಂಡು ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಯಾವುದೇ ಮಿಷನ್ನಲ್ಲೂ ಸಹ ಈ ಥರ ರುಚಿ ಸಿಗೋದಿಲ್ಲ ನಿಮಗೆ, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಇವಾಗ ಕಲಸಿದ್ದಾಗಿದೆ. ನೋಡಿ ಎಷ್ಟು ನೀಟಾಗಿ ಹಿಟ್ಟು ಬಂದಿದೆ ಅಂತ. ಮಧ್ಯದಲ್ಲಿ ಗೆರ್ಗೆರೆ ಎಲ್ಲ ಇರುತ್ತಲ್ಲ, ಆ ರೀತಿ ಇಲ್ಲ ಅಂತಂದ್ರೆ ನೀವು ಚೆನ್ನಾಗಿ ನಾದ್ಕೊಂಡಿದ್ದೀರಾ ಅಂತ ಅರ್ಥ. ಇವಾಗ ನಾನು ಇದನ್ನ ಮುಚ್ಬಿಟ್ಟು ಬಿಟ್ಬಿಡ್ತೀನಿ. ನಿಮ್ಗೆ ಎಷ್ಟು ಟೈಮ್ ಇದೆಯೋ ಅಷ್ಟು ಮುಚ್ಚಿಬಿಟ್ಟು ಬಿಡಬೇಕು. ನಾನು ಒಂದು ಹತ್ತು ನಿಮಿಷ ಬಿಡ್ತೀನಿ. ಅಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಊದ್ಕೊಂಡಿರುತ್ತೆ ಅಂತ ನೀವೇ ನೋಡಿ. ಇವಾಗ ಹತ್ತು ನಿಮಿಷ ಆಗಿದೆ, ತೆಗೆದ್ಬಿಟ್ಟು ನೋಡ್ತೀನಿ. ನೋಡಿ, ನಾನು ಬರೀ ಹತ್ತೇ ನಿಮಿಷ ಬಿಟ್ಟಿರೋದು ಎಷ್ಟು ಚೆನ್ನಾಗಿ ಊದ್ಕೊಂಡಿದೆ. ಇದೇ ರೀತಿ ಒನ್ ಅವರು ಎರಡು ಅವರು ಇದೇ ರೀತಿ ಇಟ್ಟರೆ ಎಷ್ಟು ಚೆನ್ನಾಗಿ ಊದ್ಕೊಂಡು ಉಬ್ಬಿ ಬಂದಿರುತ್ತೆ. ಅವಾಗ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಡು ಮಿತ್ಕೊಬಿಡಿ. ಒಂದ್ಸಲ ಮಿತ್ಕೊಂಡಿದ್ದಾದ್ಮೇಲೆ ನಾವು ಉಂಡೆಗಳನ್ನ ಮಾಡ್ಕೋಬೇಕಾಗತ್ತೆ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಮಾಡ್ಕೊಳ್ಳಿ. ನೋಡಿ, ನಾನು ಸ್ವಲ್ಪ ಒಂದು ನಿಂಬೆಹಣ್ಣಿಗಿಂತ ಸ್ವಲ್ಪ ಜಾಸ್ತಿ ಅಷ್ಟು ತಕೊಂಡು ಈ ರೀತಿ ಉಂಡೆ ಮಾಡಿಕೊಂಡು ತಟ್ಬಿಟ್ಟು ಸೈಡಲ್ಲಿ ಇಟ್ಕೋತೀನಿ. ನೋಡಿ, ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಅರಿಯೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ಮಣೆ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಗೋಧಿ ಹಿಟ್ಟು ಹಾಕೋಬಿಟ್ಟು ಅದ್ರ ಮೇಲೆ ನಾವು ಉಂಡೆ ಮಾಡ್ಕೊಂಡಿರೋಂಥ ಹಿಟ್ಟು ಹಾಕೊಂಡು ನೀಟಾಗಿ ಒಂದು ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ಅದರ ಮಧ್ಯದಲ್ಲಿ ಸ್ವಲ್ಪ ಈ ರೀತಿ ಗ್ಯಾಪ್ ಮಾಡ್ಕೊಳ್ಳಿ. ಮಾಡಿಕೊಂಡು ಅದನ್ನು ಮಡಿಸ್ಕೊಳ್ಳಿ. ಈ ರೀತಿ ಮಡಿಸ್ಕೊಳ್ಳೋದ್ರಿಂದ ನಿಮಗೆ ಪರ್ದ ಪರ್ದ ಬರುತ್ತೆ ಚಪಾತಿ, ತುಂಬ ಚೆನ್ನಾಗಿರುತ್ತೆ. ನೀವು ತಿನ್ಬೇಕಾದ್ರೆ ಪರ್ದ ಪರ್ದ ಥರ ಬಿಟ್ಕೊಳ್ಳುತ್ತೆ. ಆದ್ರಿಂದ ಇವಾಗ ನೀವು ಹೇಗೆ ಹರ್ಕೋತೀರೋ ಆ ರೀತಿ ಹರ್ಕೋತಾ ಬನ್ನಿ. ತುಂಬ ರೌಂಡಕ್ಕೆ ಬರಬೇಕು ಅಂತ ಅನ್ನೋರು ನಿಮ್ಗೆ ಹೇಗೆ ಬೇಕೋ ಹಾಗೆ ಹರ್ಕೊಂಬಿಟ್ಟು ಒಂದು ತಟ್ಟೆ ರೌಂಡಕ್ಕಿರೋ ತಟ್ಟೆ ತಗೊಂಡ್ಬಿಟ್ಟು ಅದರಲ್ಲಿ ಕಟ್ ಮಾಡ್ಕೊಳ್ಳಿ. ನಿಮಗೆ ರೌಂಡಾಗೆ ಹರಿಯಕ್ಕೆ ಬರುತ್ತೆ ಅಂದರೆ ಹಾಗೂ ಹರ್ಕೋಬೋದು. ನಿಮಗೆ ಯಾವ ರೀತಿ ಬರುತ್ತೆ ಆ ಶೇಪಲ್ಲಿ ನೀವು ಹರ್ಕೊಳ್ಳಿ. ನೀವು ಈಗೇನೆ ಇನ್ನೂ ಪರ್ದ ಪರ್ದ ಬೇಕು, ಇನ್ನೂ ಚೆನ್ನಾಗಿ ಬರಬೇಕು ಅಂತಂದರೆ ಇವಾಗ ಇಷ್ಟು ಹರ್ಕೊಂಡಿದ್ದೀರಲ್ಲ, ಈಗಲೇ ಒಂದು ಸ್ವಲ್ಪ ಮಡಿಸ್ಬಿಟ್ಟು ಮತ್ತೆ ಅದೇ ಥರ ಹರ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಒಂದ್ಸಲ ಆ ರೀತಿ ಮಡ್ಚ್ಕೊಂಬಿಟ್ಟು ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇರಲಿ. ನಿಮಗೆ ಟೈಮ್ ಇದ್ದರೆ ಹಾಗೆ ಮಾಡ್ಕೋಬೋದು. ನಮಗೆ ಟೈಮ್ ಇಲ್ಲ, ಕೆಲ್ಸಕ್ಕೆ ಹೋಗಬೇಕು, ಸ್ಕೂಲ್ಗೆ ಹೋಗಬೇಕು ಅನ್ನೋರು ಈ ರೀತಿ ಮಾಡ್ಕೊಳ್ಳಿ. ಇದು ಅಷ್ಟೇ ಪರ್ದ ಪರ್ದ ಬರುತ್ತೆ. ನಾನು ಇದನ್ನು ತೆಳ್ಳಗೆ ಹರ್ಕೊಂಡಿರೋದು, ಇನ್ನೊಂದು ತೋರಿಸ್ತೀನಿ. ನಾನು ಅದನ್ನು ಹರ್ಕೊಳ್ಳೋದು ನಿಮಗೆ ಊದ್ಕೊಳ್ಳುತ್ತೆ, ಅದು ಹಾಕೊಂಡ ತಕ್ಷಣನೇ ಜಾಸ್ತಿ ಪರ್ದ ಪರ್ದ ಬರುತ್ತೆ. ಹಾಗೆ ನಾನು ತೋರಿಸ್ತೀನಿ ಇನ್ನೊಂದು. ಇದನ್ನು ಸೈಡಿಗೆ ಇಟ್ಕೋತೀನಿ.
ಇವಾಗ ಮತ್ತೆ ಹಸಿಟ್ಟು ಹಾಕ್ಕೊಂಡು ದಿಟ್ಟು ಅದೇ ಥರ ಮಾಡ್ಕೋಬೇಕಾಗತ್ತೆ. ಎರಡು ಭಾಗ ಮಾಡಿಕೊಂಡು ಮಡ್ಚ್ಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಪೂರಿಗಿಂತ ಜಾಸ್ತಿ ಅಗಲ ನಾವು ಹರ್ಕೋಬೇಕಾಗತ್ತೆ. ಅದು ನಾವು ಲಾಸ್ಟ್ ಟೈಮ್ ಮಾಡಿರೋದು ಸ್ವಲ್ಪ ಅಗ್ಲವಾಗಿ ತೆಳ್ಳು ಕರ್ಕೊಂಡಿದ್ದೀವಿ. ಇದನ್ನು ನಾನು ಸ್ವಲ್ಪ ಸಣ್ಣದಾಗಿ ಹರ್ಕೋತಾ ಇದ್ದೀನಿ. ಅದು ಪರ್ದ ಪರ್ದ ಜಾಸ್ತಿ ಬರುತ್ತೆ, ಊದ್ಕೊಳ್ಳುತ್ತೆ. ನಾನು ಇದನ್ನ ಟೂ ಆಪ್ಷನ್ ತರ ತೋರಿಸ್ತಾ ಇದ್ದೀನಿ ನಿಮಗೆ. ಉಬ್ಬಿ ಜಾಸ್ತಿ ಪರ್ದ ಪರ್ದ ಬರಬೇಕು ಅಂತಂದ್ರೆ ಹೀಗೆ ಹರ್ಕೊಳ್ಳಿ. ನಿಮಗೆ ತೆಳ್ಳಗೆ ಚೆನ್ನಾಗಿರ್ಬೇಕು ಅಂತಂದ್ರೆ ನಾನು ಫಸ್ಟು ಹರಿದ್ನಲ್ಲ ಆ ರೀತಿ ಹರ್ಕೋಬೋದು. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನಿಮ್ಮ ಚಾಯ್ಸ್, ನಿಮ್ಗೆ ಹೇಗೆ ಬರುತ್ತೋ ಹಾಗೆ ನೀವು ಹರ್ಕೋಬೋದು. ನೋಡಿ, ಇದನ್ನ ಇಷ್ಟು ದಪ್ಪ ನಾನು ಹರ್ಕೊಂಡಿದ್ದೀನಿ. ಇದು ಜಾಸ್ತಿ ದಪ್ಪನೂ ಇಲ್ಲ, ಜಾಸ್ತಿ ತೆಳ್ಳನೂ ಇಲ್ಲ, ಆ ರೀತಿ ನಾನು ಹರ್ಕೊಂಡಿರೋದು. ಇವಾಗ ನಾನು ಅಗ್ಲವಾಗಿ ಹಾಕೊಂಡು ಹರ್ಕೊಂಡಿದ್ನಲ್ಲ ಅದನ್ನ ಬೇಯಿಸ್ಕೊತಾ ಇದ್ದೀನಿ. ಅದು ಸಾಫ್ಟಾಗಿರುತ್ತೆ, ಜಾಸ್ತಿ ಪರ್ದ ಪರ್ದ ಬರಲ್ಲ, ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ರುಚಿಯಾಗಿರುತ್ತೆ ಈ ಚಪಾತಿ. ಇವಾಗ ನಾನು ಎಲ್ಲ ಕಡೆನೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನಾನು ಬೇಯಿಸೋದು ಸಹ ನಿಮಗೆ ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ಹೀಗೆ ಹಾಕೊಂಡಿದ್ದೀನಿ, ಒಂದು ಕಡೆ ಇವಾಗ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಹಾಗೇನೆ ಉಲ್ಟಾ ಹಾಕೊಂಬಿಟ್ಟು ಅಲ್ಲಿ ಆ ಕಡೆ ಬೇಯಿಸ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ಮೇಲೆ. ಆಮೇಲೆ ಮತ್ತೆ ಮಗ್ಚು ಹಾಕೊಂಬಿಟ್ಟು ಅಲ್ಲಿಗೂ ಸ್ವಲ್ಪ ಎಣ್ಣೆ ಹಾಕೋಬೇಕಾಗತ್ತೆ. ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ. ನಿಮಗೆ ಆಯಿಲೇ ನಾನು ತಿನ್ನೋದಿಲ್ಲ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ, ಹಾಗೂ ಚೆನ್ನಾಗಿರುತ್ತೆ. ಈ ರೀತಿ ಎರಡು ಕಡೆ ಬೇಯಿಸಿದ್ದಾದ್ಮೇಲೆ ಆಮೇಲೆ ಸೈಡ್ ಸೈಡಲ್ಲಿ ಬೇಯಿಸ್ಕೊಬನ್ನಿ. ಹಾಗೆ ಬೇಯಿಸೋದ್ರಿಂದ ಚಪಾತಿ ಎಲ್ಲ ಕಡೆನೂ ಬಿಸಿಯಾಗಿರುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಅದಕ್ಕೋಸ್ಕರ ನೀವು ಹಾಗೆ ಬೇಯಿಸ್ಕೋಬೇಕಾಗುತ್ತೆ. ಸೈಡಲ್ಲೆಲ್ಲ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಿದ್ದಾದ್ಮೇಲೆ ಇವಾಗ ಸೈಡಿಗೆ ಹಾಕೋತಾ ಇದ್ದೀನಿ. ಇವಾಗ ನೆಕ್ಸ್ಟು ನಾನು ನಾನು ಸಣ್ಣದಾಗಿ ಹರ್ಕೊಂಡಿದ್ರಲ್ಲ, ಊದ್ಕೊಳ್ಳುತ್ತೆ ಅಂತ ಹೇಳ್ದೆ ನೋಡಿ, ಆ ಚಪಾತಿನ ಇವಾಗ ಹಾಕೋತಾ ಇದ್ದೀನಿ. ಈ ಸೈಜ್ನಲ್ಲಿ ಹರ್ಕೊಂಡಿರುವಂಥ ಚಪಾತಿನ ನೀವು ಜಾಸ್ತಿ ಬೇಯಿಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು ಫಸ್ಟೇನೆ. ನೋಡಿ, ಇವಾಗ ತಿರ್ವಾಕೋತಾ ಇದ್ದೀನಲ್ಲ, ಇಷ್ಟು ಬೆಂದಿದ್ರೆ ಸಾಕು. ಅವಾಗ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋಣ. ಹಾಗೇನೆ ಮತ್ತೆ ಎತ್ಕೊಬಿಡಿ. ಇವಾಗ ನೋಡಿ ಊದೋದಿಕ್ಕೆ ಸ್ಟಾರ್ಟ್ ಆಯಿತು. ಅದು ಎಳೆಎಳೆಯಾಗಿ ಊದ್ಕೊಂಡು ಚೆನ್ನಾಗಿ ಬರುತ್ತೆ. ಈ ರೀತಿ ಈ ಸೈಜಲ್ಲಿ ಹರ್ಕೊಂಡಿರುವಂಥ ಚಪಾತಿ. ಇವಾಗ ಆ ಕಡೆನೂ ಸಹ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಅದನ್ನು ಅಷ್ಟೇ ಎರಡು ಕಡೆನೂ ಬೇಯಿಸ್ಕೊಂಡಿದ್ದಾದ್ಮೇಲೆ ಸೈಡ್ ಸೈಡಲ್ಲೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅವಾಗ ತುಂಬ ಚೆನ್ನಾಗಿ ಎಲ್ಲ ಕಡೆನೂ ಬೆಂದ್ಕೊಂಡಿರುತ್ತೆ, ಇದು ಊದ್ಕೊಳ್ಳುತ್ತೆ. ನಿಮ್ಮ ಮನೆಗಳಲ್ಲಿ ಎಲ್ಲರೂ ಸಹ ಚಪಾತಿ ಮಾಡೇ ಮಾಡಿರ್ತೀರ. ಈ ರೀತಿ ಒಮ್ಮೆ ಟ್ರೈ ಮಾಡಿ, ನೀವು ಮತ್ತೆ ಮತ್ತೆ ಇದೇ ಥರನೇ ಪ್ರಯತ್ನ ಪಡ್ತೀರ ಹೊರತು ನೀವು ಮಾಡೋ ಥರ ಚಪಾತಿ ಮಾಡೋದಿಲ್ಲ. ಅಷ್ಟು ರುಚಿಯಾಗಿ ಬರುತ್ತೆ.
ನಾವು ಸಕ್ಕರೆ ಉಪ್ಪು ಹಾಕಿರೋದ್ರಿಂದ ಅದ್ರ ರುಚಿ ಇನ್ನೂ ಹೆಚ್ಚಾಗಿರುತ್ತೆ. ನೋಡಿ, ಈ ರೀತಿ ಸೈಡಲ್ಲೆಲ್ಲ ಬೇಯಿಸ್ಕೊಬಿಟ್ಟು ನಾನು ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಇದೇ ಥರನೇ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಚಪಾತಿನ ಅರ್ದು ಬೇಯಿಸ್ಕೋಬೋದು. ನೋಡಿ, ಈ ಚಪಾತಿ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸು ನಿಮಗೆ ಬೇಕು ಅಂತ ಅಂದರೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.